ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Manipur ಅಂತಿದ್ದ ಹಾಗೆ ತಟ್ಟಂತ ನಮ್ಮ ಕಣ್ಮುಂದೆ ಬರೋದು ಕಳೆದ ವರ್ಷ ಅಲ್ಲಿ ನಡೆದಂತಹ ಹಿಂಸಾಚಾರ, ಸಂಘರ್ಷ, ದಂಗೆ. ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಮಣಿಪುರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಿತ್ತು. ಆ ಪರಿಯಾದಂತಹ ಹಿಂಸಾಚಾರಕ್ಕೆ Manipur ಸಾಕ್ಷಿಯಾಗಿತ್ತು. ಆ ಹಿಂಸಾಚಾರದಲ್ಲಿ ಬಲಿಯಾದವರು ಬರೋಬ್ಬರಿ 200 ಮಂದಿ. ಮಹಿಳೆಯರು, ಮಕ್ಕಳು, ವೃದ್ಧರು ಇವರೆಲ್ಲರೂ ಕೂಡ ಹಿಂಸಾಚಾರಕ್ಕೆ ಬಲಿಯಾಗಬಿಟ್ಟಿದ್ರು. ಬಂಧುಗಳೇ, ಅದಾದ ಬಳಿಕ ಆ ಮಣಿಪುರದ ಸಂಘರ್ಷ ರಾಜಕೀಯ ರೂಪವನ್ನು ಪಡೆದುಕೊಂಡಿತ್ತು. ಆ ಮಣಿಪುರದ ಸಂಘರ್ಷಕ್ಕೆ ಮುಲಾಮು ಹಚ್ಚುವ ಬದಲಾಗಿ ಅಥವಾ ಗಾಯವನ್ನ ಆರಿಸುವ ಬದಲಾಗಿ ಆ ಸಂಘರ್ಷವನ್ನ ತಮ್ಮ ಲಾಭಕ್ಕೆ ಬಳಸಿಕೊಂಡಂಥವರ ಸಂಖ್ಯೆಯೇ ಜಾಸ್ತಿ. ಮತ್ತೊಂದು ಕಡೆಯಿಂದ Manipur ಸಂಘರ್ಷದ ವಿಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಮಹಾ ಮೌನವನ್ನು ಕೂಡ ಪ್ರಶ್ನೆ ಮಾಡಲಾಗಿತ್ತು. ಅದಾದ ಬಳಿಕ ಸ್ವಲ್ಪ ಮಟ್ಟಿಗೆ ಮಣಿಪುರದಲ್ಲಿ ಶಾಂತಿ ನೆಲೆಸಿಬಿಟ್ಟಿತ್ತು, ಎಲ್ಲವೂ ಸರಿಯಾಯ್ತು ಅಂತ ಒಂದಷ್ಟು ಮಂದಿ ಭಾವಿಸಿದ್ರು. ಆದರೆ ಮಣಿಪುರದಲ್ಲಿ ಅಸಲಿಗೆ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ಇತ್ತು. ಕಾರಣ, ಇದೀಗ ಮತ್ತೊಮ್ಮೆ ಅಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ, ಸಂಘರ್ಷ, ದಂಗೆ ಎಲ್ಲವೂ ಕೂಡ ಆರಂಭ ಆಗಿದೆ. ಸದ್ಯ ನಡೀತಿರುವಂತಹ ಪ್ರತಿಭಟನೆ ಅದು ಹಿಂಸಾಚಾರದ ರೂಪವನ್ನು ತಾಳಿದ್ದನ್ನ ಗಮನಿಸ್ತಾ ಇದ್ರೆ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ, ಇನ್ನು ಯಾವ್ಯಾವ ರೂಪವನ್ನು ಪಡೆಯುತ್ತೋ ಗೊತ್ತಿಲ್ಲ. ಆ ಪರಿಯಾದಂತಹ ಹಿಂಸಾಚಾರಕ್ಕೆ ಇದೀಗ ಮತ್ತೊಮ್ಮೆ Manipur ಸಾಕ್ಷಿಯಾಗ್ತಾ ಇದೆ. ಅದರಲ್ಲೂ ಕೂಡ ಈ ಬಾರಿ ಪ್ರತಿಭಟನಾಕಾರರು ಜನಪ್ರತಿನಿಧಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾ ಇದ್ದಾರೆ, ಅವರ ಮನೆಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದರ ನಡುವೆ ಒಂದಷ್ಟು ರಾಜಕೀಯ ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. ಪ್ರಮುಖವಾಗಿ ಅಲ್ಲಿನ ಬಿಜೆಪಿ ಸರ್ಕಾರಕ್ಕೆ ಕೊಟ್ಟಂತ ಸಪೋರ್ಟ್ ಅನ್ನ ಅಲ್ಲಿನ ಸ್ಥಳೀಯ ಪಕ್ಷ NPP ಇದೀಗ ವಾಪಸ್ ತೆಗೆದುಕೊಂಡಿದೆ. ಮತ್ತೊಮ್ಮೆ ಕೇಂದ್ರ ಸರ್ಕಾರದ ಕಡೆಗೆ ಬೆರಳು ಮಾಡಿ ತೋರಿಸುವಂತ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಸದ್ಯ ಮಣಿಪುರದಲ್ಲಿ ಏನಾಗ್ತಿದೆ? ನಾವು ವಿದೇಶದಲ್ಲಿ ಯಾವುದೋ ದೇಶದಲ್ಲಿ ಆಗ್ತಿರುವಂತಹ ಹಿಂಸಾಚಾರ, ದಂಗೆ, ಘರ್ಷಣೆಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತೀವಿ. ನಮ್ಮ ದೇಶದ ಪ್ರಮುಖ ರಾಜ್ಯ ಹೊತ್ತಿ ಉರಿತಾ ಇದೆ, ನಾವೆಲ್ಲರೂ ಕೂಡ ಮಾತಾಡಲೇಬೇಕು. ಏನೇನು ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಈಗ ಮತ್ತೊಮ್ಮೆ ಪ್ರತಿಭಟನೆ ಆರಂಭ ಆಗೋದಕ್ಕೆ ಏನು ಕಾರಣ ಅದನ್ನು ಕೂಡ ನೋಡ್ತಾ ಹೋಗೋಣ. ಮೊದಲಿಗೆ ಸದ್ಯದ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಮಣಿಪುರದಲ್ಲಿ ಕಂಡ ಕಂಡಲ್ಲಿ ಬೆಂಕಿ ಹಚ್ಚುವಂತ ಕೆಲಸ, ಕಲ್ಲು ತೂರಾಟ, ಹಿಂಸಾಚಾರ ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಒಂದಷ್ಟು ಕಡೆಗಳಲ್ಲಿ ಶಾಂತಿಯುತವಾದಂತಹ ಪ್ರತಿಭಟನೆ ಮೂಲಕ ಆರಂಭ ಆಗುತ್ತೆ, ಅದು ಹೋಗ್ತಾ ಹೋಗ್ತಾ ಹಿಂಸಾಚಾರದ ರೂಪವನ್ನು ಪಡಿತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಂದು ಕಡೆಯಿಂದ ಮೈತೇಯಿ ಸಮುದಾಯ ಅಂದ್ರೆ ಹಿಂದೂಗಳು, ಮತ್ತೊಂದು ಕಡೆಯಿಂದ ಕುಕಿ ಸಮುದಾಯ, ಬಹುತೇಕರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂಥವರು, ಅವರ ನಡುವಿನ ಸಂಘರ್ಷ ಇದು ಅಥವಾ ಅವರ ನಡುವಿನ ಹಿಂಸಾಚಾರ ಇದು. ಈ ಹಿಂದಿನ ಹಿಂಸಾಚಾರದಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ ಪರಸ್ಪರ ಅವರವರೇ ಹೊಡೆದಾಡ್ಕೊಳ್ತಾ ಇದ್ರು, ಬಡದಾಡ್ಕೊಳ್ತಾ ಇದ್ರು, ಕಲ್ಲು ತೂರಾಟ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಈ ಬಾರಿ ಏನಾಗ್ಬಿಟ್ಟಿದೆ ಅಂದ್ರೆ ಒಂದಷ್ಟು ಕಡೆಗಳಲ್ಲಿ ಮೈತೇಯಿ ಸಮುದಾಯದವರು ಜನನಾಯಕರನ್ನ ಟಾರ್ಗೆಟ್ ಮಾಡಿಕೊಂಡು ಅವರ ಮನೆಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಇನ್ನೊಂದಷ್ಟು ಕಡೆಗಳಲ್ಲಿ ಕುಕಿ ಸಮುದಾಯದವರು ಕೂಡ ಅದೇ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರಮುಖವಾಗಿ 3 ಸಚಿವರು, 6 ಶಾಸಕರ ಮನೆ ಮೇಲೆ ಬೆಂಕಿಯನ್ನ ಹಚ್ಚಲಾಗಿದೆ ಅಥವಾ ದಾಳಿಯನ್ನ ಮಾಡಲಾಗಿದೆ. ಪುಣ್ಯಕ್ಕೆ ಯಾವುದೇ ಪ್ರಾಣಹಾನಿ ಆಗಿಲ್ಲ ಅಂದ್ರೆ ಜನಪ್ರತಿನಿಧಿಗಳಿಗೆ. ಆದರೆ ಒಂದಷ್ಟು ಜನಪ್ರತಿನಿಧಿಗಳ ಮನೆಯಂತೂ ಸುಟ್ಟು ಕರಕಲಾಗಿ ಬಿಟ್ಟಿದೆ. ಒಂದಷ್ಟು ಮನೆಗಳಿಗೆ ಬೆಂಕಿ ಹಚ್ಚುವಂತ ಪ್ರಯತ್ನ ಮಾಡಲಾಯಿತು, ಅದನ್ನು ತಡೆಯುವಂತ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನೊಂದಷ್ಟು ಜನಪ್ರತಿನಿಧಿಗಳ ಮನೆ ಮುಂದೆ ಪ್ರತಿಭಟನೆ ನಡೀತಾ ಇದೆ, ಕಲ್ಲು ತೂರಾಟವನ್ನ ಮಾಡಲಾಗ್ತಿದೆ. ಅವರ ಮನೆ ಮುಂದೆ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಕಾರು ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಧ್ವಂಸಗೊಳಿಸ್ತಾ ಇದ್ದಾರೆ. ಅದರ ನಡುವೆ ಸಿಎಂ ಆಗಿರುವಂತಹ ಬೀರೇನ್ ಸಿಂಗ್ ಮನೆ ಮೇಲೂ ಕೂಡ ದಾಳಿಗೆ ಪ್ರಯತ್ನ ಮಾಡಲಾಗಿದೆ. ಹಾಗೆ ಅವರ ಪೂರ್ವಜರ ಮನೆಗೆ ಮುತ್ತಿಗೆಯನ್ನು ಕೂಡ ಹಾಕಲಾಗಿದೆ, ಪೀಠೋಪಕರಣಗಳನ್ನ ಧ್ವಂಸಗೊಳಿಸಲಾಗಿದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಸಿಂಗಾಪುರ್, ಮಲೇಷಿಯಾ ಸುತ್ತಾಡಬೇಕಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದ್ದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ 98,700 ರೂಪಾಯಿಗೆ 6 ದಿನಗಳ ಪ್ರವಾಸ ಆಯೋಜನೆ ಮಾಡಲಾಗಿದೆ. ಈ ವಿಶೇಷ ಪ್ಯಾಕೇಜ್ನಲ್ಲಿ flight ticket, visa, 3 star ಹೋಟೆಲ್ನಲ್ಲಿ ಸ್ಟೇ, ಇಂಡಿಯನ್ ರೆಸ್ಟೋರೆಂಟ್ನಲ್ಲಿ ರುಚಿ ರುಚಿಯಾದ ಊಟ, ಎಂಟ್ರಿ ಟಿಕೆಟ್ಸ್ಗಳು ಸೇರಿ ಹಲವು ವ್ಯವಸ್ಥೆ ಇದೆ. ಟೂರ್ ಮ್ಯಾನೇಜರ್ ಬೆಂಗಳೂರಿನಿಂದ ನಿಮ್ಮ ಜೊತೆನೇ ಇರ್ತಾರೆ. ಹೊರಡುವ ದಿನ ಜನವರಿ 27. ಕೆಲವೇ ಸೀಟುಗಳ ಲಭ್ಯ. ಈ ಕೂಡಲೇ ಈ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಸಿಎಂ ನಮ್ಮ ಕೈಗೆ ಸಿಕ್ಕರೆ ಏನು ಬೇಕಾದ್ರೂ ಮಾಡ್ತೀವಿ ಎನ್ನುವಂತ ಹಂತಕ್ಕೆ ಆ ಭಾಗದ ಜನ ಹೊರಟೋಗ್ಬಿಟ್ಟಿದ್ದಾರೆ. ಇದು ಸಹಜವಾಗಿ ಎಲ್ಲರಲ್ಲೂ ಕೂಡ ಆತಂಕವನ್ನ ಜಾಸ್ತಿ ಮಾಡ್ತಾ ಇದೆ. ಜನಪ್ರತಿನಿಧಿಗಳು ಕೂಡ ಹೆದರಿಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಯಾವಾಗ ನಮಗೆ ಏನು ಬೇಕಾದ್ರೂ ಆಗಬಹುದು, ನಾವೇನಾದ್ರೂ ಅವ್ರ ಕೈಗೆ ಸಿಕ್ಕರೆ ನಮ್ಮನ್ನು ಏನು ಮಾಡ್ತಾರೋ ಎನ್ನುವಂತ ಆತಂಕ ಇದೀಗ ರಾಜಕೀಯ ನಾಯಕರಿಗೂ ಕೂಡ ಎದುರಾಗಿ ಬಿಟ್ಟಿದೆ. ಇನ್ನೆಲ್ಲ ಕಡೆಗಳಲ್ಲೂ ಕೂಡ ಹಿಂಸಾಚಾರ ಕಂಟಿನ್ಯೂ ಆಗ್ತಾ ಇದೆ. ಕೇಂದ್ರ ಸರ್ಕಾರವೂ ಕೂಡ ಅದನ್ನು ತಡೆಯುವಂತ ಪ್ರಯತ್ನ ಪಡ್ತಾ ಇದೆ. ಆರಂಭದಲ್ಲಿ ಕೇಂದ್ರ ಸರ್ಕಾರವೇ ಒಪ್ಕೊಳ್ತು, ಭದ್ರತೆ ದುರ್ಬಲವಾಗಿದೆ, ಇದೀಗ ನಾವು ಅದನ್ನು ಟೈಟ್ ಮಾಡ್ತಾ ಇದ್ದೀವಿ ಅಂತ. ಒಟ್ಟಾರೆಗೆ ಭದ್ರತೆಯನ್ನು ಹೆಚ್ಚಿಸಲಾಗ್ತಾ ಇದೆ. ಆದರೆ ಜನ ಅದ್ಯಾವುದಕ್ಕೂ ಕೂಡ ಕೇರ್ ಮಾಡ್ತಾನೆ ಇಲ್ಲ. ಇಂಫಾಲ್ ಕಣಿವೆ ಒಂದು ರೀತಿಯಲ್ಲಿ ಧಗಧಗಿಸ್ತಾ ಇದೆ ಅಥವಾ ಹೊತ್ತಿ ಉರಿತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಭದ್ರತಾ ಪಡೆಯೋರಿಗೆ ಸಾಧ್ಯವೇ ಆಗ್ತಾ ಇಲ್ಲ. ಅದಕ್ಕೊಂದು ಉದಾಹರಣೆ ಅಂದ್ರೆ ಈ ಹಿಂಸಾಚಾರ, ಕಲ್ಲು ತೂರಾಟ, ಶಾಸಕರ ಮನೆಗೆ ಬೆಂಕಿ, ಇದೆಲ್ಲವೂ ಕೂಡ ಪೊಲೀಸರು ಹಾಗೆ ಮಾಧ್ಯಮದವರ ಮುಂದೆಯೇ ಆಗ್ತಾ ಇದೆ. ಆದರೆ ಪೊಲೀಸರಿಗೆ ಅದನ್ನು ತಡೆಯೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪೊಲೀಸರು ಕೇವಲ ಆ ದೃಶ್ಯವನ್ನ ಚಿತ್ರೀಕರಿಸಿಕೊಂಡು ಅಲ್ಲಿಂದ ಹೋಗುವಂತ ಪರಿಸ್ಥಿತಿ ಎದುರಾಗಿದೆ ಬಿಟ್ರೆ ಪೊಲೀಸರಿಗೆ ಅದನ್ನ ಕಂಟ್ರೋಲ್ ಮಾಡೋದಕ್ಕಾಗ್ಲಿ, ಜನರನ್ನ ನಿಯಂತ್ರಿಸೋದಿಕ್ಕಾಗ್ಲಿ ಸಾಧ್ಯವೇ ಆಗ್ತಾ ಇಲ್ಲ. ಆ ಪರಿಯಾಗಿ ಜನ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಹಾಗಾದ್ರೆ ಈ ಬಾರಿ ಮತ್ತೊಮ್ಮೆ ಈ ಪ್ರತಿಭಟನೆ ಆರಂಭ ಆಗಿದ್ ಯಾಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲೇ ಅಲ್ಲಿ ಪರಿಸ್ಥಿತಿ ಹತೋಟಿಗೆ ಬಂದಿರಲಿಲ್ಲ. ಕೇವಲ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿಯಲ್ಲಿತ್ತು. ಯಾವಾಗ ಬೇಕಾದ್ರೂ ಹೊತ್ತಿ ಹುರಿಬಹುದು ಎನ್ನುವಂಥ ಸ್ಥಿತಿ ಇತ್ತು. ಹೀಗಿರುವಾಗಲೇ ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ, ಸೇನಾ ವಿಶೇಷ ಅಧಿಕಾರವನ್ನ ನೀಡಲಾಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಈಶಾನ್ಯ ರಾಜ್ಯದಲ್ಲಿ ಅಂಥದ್ದೊಂದು ಅಧಿಕಾರ ನೀಡಲಾಗಿತ್ತು. ಪ್ರತಿಭಟನೆಯನ್ನ ಮಾಡಿ ಆ ಅಧಿಕಾರವನ್ನು ವಾಪಸ್ ತೆಗೆದುಕೊಳ್ಳುವ ರೀತಿಯಲ್ಲಿ ಮಾಡಲಾಗಿತ್ತು. ಆದರೆ ಈ ಜೀರಿಬಾಮ್ ಎನ್ನುವಂಥ ಜಿಲ್ಲೆಯಲ್ಲಿ ಹಿಂಸಾಚಾರ ನಿಧಾನಕ್ಕೆ ಶುರುವಾಗ್ತಾ ಇದ್ದ ಹಾಗೆ ಅಲ್ಲಿ ಸೇನಾ ವಿಶೇಷ ಅಧಿಕಾರವನ್ನು ನೀಡಲಾಗಿತ್ತು 6 ಪೊಲೀಸ್ ಸ್ಟೇಷನ್ಗಳ ವ್ಯಾಪ್ತಿಯಲ್ಲಿ. ಏನು ಸೇನಾ ವಿಶೇಷ ಅಧಿಕಾರ ಅಂದ್ರೆ ಸೇನೆಗೆ ಸ್ಪೆಷಲ್ ಪವರ್, ಕಂಡಲ್ಲಿ ಗುಂಡಿಕ್ಕುವಂತ ಪವರ್, ವಾರೆಂಟ್ ಇಲ್ಲದೆ ಅರೆಸ್ಟ್ ಮಾಡುವಂತ ಪವರ್, ಒಟ್ಟಾರೆಯಾಗಿ ಅವರಿಗೆ ಎಲ್ಲಾ ರೀತಿಯಾದಂಥ ಪವರ್ ಅನ್ನ ನೀಡಲಾಗಿತ್ತು. ಇದೇ ಪವರ್ ಅನ್ನ ಬಳಸಿ ಏನು ಮಾಡ್ತಾರೆ ಅಂದ್ರೆ ಕುಕಿ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂತ 11 ಮಂದಿಯನ್ನ ಎನ್ಕೌಂಟರ್ ಮಾಡಲಾಗುತ್ತೆ. ಅಂದ್ರೆ ಅವರು ಸಮಾಜಕ್ಕೆ ಮಾರಕ ಆಗಿದ್ದಂಥವರು ಅಥವಾ ಸಮಾಜದಲ್ಲಿ ಹಿಂಸಾಚಾರವನ್ನ ಪ್ರಚೋದಿಸ್ತಾ ಇದ್ದಂಥವರು ಅಥವಾ ತಮ್ಮ ಹಿಂಸಾ ಕೃತ್ಯದ ಮೂಲಕ ಜನರನ್ನ ಬಲಿ ತೆಗೆದುಕೊಳ್ತಿದ್ರು ಅಂತ ಕಾರಣ ಕೊಟ್ಟು 11 ಜನರನ್ನ ಎನ್ಕೌಂಟರ್ ಮಾಡಲಾಯಿತು. ಎನ್ಕೌಂಟರ್ ಮಾಡ್ತಾ ಇದ್ದ ಹಾಗೆ ಕುಕಿ ಸಮುದಾಯದ ಮಹಿಳೆಯರು ಪ್ರತಿಭಟನೆಯನ್ನ ಆರಂಭಿಸಿ ಬಿಡ್ತಾರೆ. ಆರಂಭದಲ್ಲಿ ಅವರ ಮೃತದೇಹವನ್ನು ನಮಗೆ ಹಸ್ತಾಂತರಿಸಬೇಕು ಅಂತ ಪ್ರತಿಭಟನೆ, ಅದಾದ ಬಳಿಕ 11 ಜನರನ್ನ ಕೊಂದು ಬಿಟ್ರಲ್ಲ, ಅದಕ್ಕೆ ನಮಗೆ ನ್ಯಾಯ ಸಿಗಬೇಕು ಎನ್ನುವಂತ ಪ್ರತಿಭಟನೆಯನ್ನ ಕುಕಿ ಸಮುದಾಯದವರು ಆರಂಭಿಸಿ ಬಿಡ್ತಾರೆ. ಅಂದ್ರೆ ಪ್ರತಿಭಟನೆ ಇಲ್ಲಿಂದ ತೀವ್ರ ಸ್ವರೂಪವನ್ನು ಪಡೆಯೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಏನಾಗುತ್ತೆ, ಇದೇ ನವೆಂಬರ್ 11ನೇ ತಾರೀಕು ಈ ಮೈತೇಯಿ ಸಮುದಾಯಕ್ಕೆ ಸೇರಿದಂತ 6 ಮಂದಿ ನಾಪತ್ತೆ ಆಗ್ತಾರೆ. ಒಂದೇ ಕುಟುಂಬದ 6 ಮಂದಿ ಮಹಿಳೆಯರಿರ್ತಾರೆ, ಸಣ್ಣ ಪುಟ್ಟ ಮಕ್ಕಳು ಕೂಡ ಇರ್ತಾರೆ ಆ ಕುಟುಂಬದಲ್ಲಿ. ಅವರೆಲ್ಲರನ್ನೂ ಕೂಡ ಕಿಡ್ನಾಪ್ ಮಾಡಲಾಗುತ್ತೆ. ಅದಾದ ಬಳಿಕ ಬರಾಕ್ ಎನ್ನುವಂತಹ ನದಿಯ ಬಳಿ ಅವರ ಮೃತದೇಹ ಪತ್ತೆ ಆಗತ್ತೆ. ಅವರ ಮೃತದೇಹ ಪತ್ತೆ ಆಗ್ತಿದ್ದ ಹಾಗೆ ಮೈತೇಯಿ ಸಮುದಾಯದವರು ರೊಚ್ಚಿಗೆದ್ದು ಬಿಡ್ತಾರೆ. ಏನಂತ, ಈ ಕೃತ್ಯವನ್ನ ಎಸಗಿದಂಥವ್ರು ಕುಕಿ ಸಮುದಾಯದವರೇ, ನಮ್ಮಲ್ಲಿ ಒಂದಷ್ಟು ಜನ ಅದನ್ನ ಕಂಡಿದ್ದಾರೆ ಅಥವಾ ನೋಡಿದ್ದಾರೆ. ಈ ಕುಕಿ ಸಮುದಾಯವನ್ನ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸ್ ಇಲಾಖೆಗಾಗ್ಲಿ ಅಥವಾ ರಾಜ್ಯ ಸರ್ಕಾರಕ್ಕಾಗ್ಲಿ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ಮೈತೇಯಿ ಸಮುದಾಯದವರು ಪ್ರತಿಭಟನೆ ಆರಂಭಿಸ್ತಾರೆ. ಅದು ಕೂಡ ಹಿಂಸಾಚಾರದ ರೂಪವನ್ನ ಪಡೆಯುತ್ತೆ. ಕೂಡ ಕಲ್ಲು ತೂರಾಟ, ಬೆಂಕಿ ಹಚ್ಚೋದು ಇಂಥೆಲ್ಲವೂ ಕೂಡ ಆರಂಭ ಆಗಬಿಡುತ್ತೆ. ಅಂದ್ರೆ ಒಂದು ಕಡೆಯಿಂದ 11 ಜನರನ್ನ ಎನ್ಕೌಂಟರ್ ಮಾಡಿದ್ದಕ್ಕೆ ಕುಕಿ ಸಮುದಾಯ ರೊಚ್ಚಿಗೆಳ್ತಾರೆ, ಮೈತೈ ಸಮುದಾಯದವರ 6 ಮಂದಿ ನಾಪತ್ತೆಯಾಗಿದ್ದಕ್ಕೆ ಅವರು ಕೂಡ ಪ್ರತಿಭಟನೆಯನ್ನು ಆರಂಭಿಸ್ತಾರೆ. ಇದು ಹಿಂಸಾಚಾರ ಬೇರೆ ಬೇರೆ ರೂಪವನ್ನು ಪಡೆಯೋದಕ್ಕೆ ಶುರುವಾಗಿ ಬಿಡುತ್ತೆ. ಇದರ ನಡುವೆ ಪ್ರತಿಭಟನೆ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಈ ಸೇನಾ ವಿಶೇಷ ಅಧಿಕಾರವನ್ನು ನೀಡಲಾಗಿದೆಯಲ್ಲ, ಇದನ್ನು ಎರಡೂ ಸಮುದಾಯದವರು ವಿರೋಧಿಸ್ತಿದ್ದಾರೆ. ಕುಕಿ ಸಮುದಾಯದವರು ವಿರೋಧಿಸ್ತಿದ್ದಾರೆ, ಮೈತೈ ಸಮುದಾಯದವರು ಕೂಡ ಅದನ್ನು ವಾಪಸ್ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸ್ತಿದ್ದಾರೆ. ಅದರಿಂದ ಏನು ಬೇಕಾದರೂ ಆಗಬಹುದು, ಆ ವಿಶೇಷ ಅಧಿಕಾರದಿಂದಾಗಿ ಅಮಾಯಕರು ಕೂಡ ಬಲಿಯಾಗ್ತಿದ್ದಾರೆ ಎನ್ನುವಂತ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಇಷ್ಟೆಲ್ಲ ಹಿಂಸಾಚಾರಕ್ಕೆ ಇದೀಗ Manipur ಸಾಕ್ಷಿ ಆಗ್ತಾ ಇದೆ. ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದರ ನಡುವೆ ಇದು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ನೈಜೀರಿಯಾ ಸೇರಿದಂತೆ ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ದೇಶದ ಒಂದು ರಾಜ್ಯದಲ್ಲಿ ಹಿಂಸಾಚಾರ ಆಗ್ತಿದ್ರು ಕೂಡ ಅಲ್ಲಿಗೆ ಹೋಗ್ತಾ ಇಲ್ಲ, ಪರಿಸ್ಥಿತಿಯನ್ನು ಅವಲೋಕಿಸ್ತಾ ಇಲ್ಲ, ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತರೋದು ಹೇಗೆ ಅನ್ನುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇಲ್ಲ. ಅಲ್ಲಿ ಹಿಂಸಾಚಾರ ನಡೀತಾ ಇದ್ರು ಕೂಡ ಮೌನವನ್ನ ವಹಿಸಿದ್ದಾರೆ, ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ Manipur ದ ಈ ಸಂಘರ್ಷ ಮತ್ತೊಮ್ಮೆ ಕೇಂದ್ರ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಅದರಲ್ಲೂ ಕೂಡ Manipur ದಲ್ಲಿ ಬೇರೆ ಪಕ್ಷದ ಆಡಳಿತ ಇಲ್ಲ, ಸ್ವತಃ ಬಿಜೆಪಿಯ ಆಡಳಿತ ಇದೆ. ಹಾಗೆ ಇಲ್ಲಿ ಸಿಎಂ ಆಗಿರುವಂತಹ ಬೀರೇನ್ ಸಿಂಗ್ ವಿರುದ್ಧವೂ ಕೂಡ ಜನ ರೊಚ್ಚಿಗೇಳ್ತಿದ್ದಾರೆ. ಪರಿಸ್ಥಿತಿಯನ್ನ ಹತೋಟಿಗೆ ತರುವಲ್ಲಿ ಬೀರೇನ್ ಸಿಂಗ್ ವಿಫಲರಾಗಿದ್ದಾರೆ ಎನ್ನುವಂತ ಆಕ್ರೋಶವೂ ಕೂಡ ಜಾಸ್ತಿ ಆಗ್ತಾ ಇದೆ. ಬಂಧುಗಳೇ, ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.